ನಮ್ಮ ರಾಜ್ಯದಲ್ಲಿ ಒಂದಷ್ಟು ಜನ ಏನು ಬಿಜೆಪಿ ಮತ್ತೆ ಜೆಡಿಎಸ್ ಅಲಯನ್ಸ್ ಆಗಿ ಹೋದ ತಕ್ಷಣ ಏನೋ ಆಗ್ಬಿಡ್ತು ಅನ್ನೋ ರೀತಿಯಲ್ಲಿ ತಿಳ್ಕೊಂಡಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಇದು ಜವಾಹರ್ಲಾಲ್ ನೆಹರು ನೇತೃತ್ವದಲ್ಲಿ ಪ್ರಾರಂಭವಾದಂಥದ್ದು ಇವತ್ತು ರಾಹುಲ್ ಗಾಂಧಿ ಅವರಿಗೂ ನೇತೃತ್ವದಲ್ಲಿರ್ತಕ್ಕಂಥ, ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ನ್ಯಾಷನಲ್ ಪಾರ್ಟಿ. ಇದು ಯಾವತ್ತೂ ಈ ರಾಷ್ಟ್ರೀಯ ಪಕ್ಷ ಇವತ್ತಲ್ಲ ಒಂದು ಸೋಲು ಒಂದು ಗೆಲುವು ಏನೂ ಮಾಡೋಕ್ಕಾಗೋದಿಲ್ಲ ಪಕ್ಷಕ್ಕೆ ಅನ್ನೋದಕ್ಕೆ ಇವತ್ತು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ 3 ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ 3 ಅಭ್ಯರ್ಥಿಗಳು ಅತಿ ಹೆಚ್ಚು ಮತಗಳಿಂದ ಜಯಗಳಿಸಿರೋದಕ್ಕೆ ಕಾರಣಕರ್ತರು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ರಾಜ್ಯದ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಅವರು 3 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಜಯಗಳಿಸಿದ್ದಾರೆ. ಜಾರ್ಖಂಡ್ನಲ್ಲಿ 88ರಲ್ಲಿ 50ಕ್ಕೂ ಹೆಚ್ಚು ಸ್ಥಾನವನ್ನು ಗೆದ್ದು ಇವತ್ತು JMMನ ಸಹಯೋಗದೊಂದಿಗೆ ಅಧಿಕಾರವನ್ನು ಹಿಡಿತಾ ಇದ್ದೇವೆ. ರಾಜ್ಯದಲ್ಲಿ ಬಹುಶಃ 3ಕ್ಕೆ 3 ಉಪಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ CP Yogeshwar ಅವರು, ಶಿಗ್ಗಾಂವಲ್ಲಿ ಪಠಾಣ್ ಅವರು, ಮತ್ತೆ ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು, 3 ಜನ ಇವತ್ತು ಏನು ಈ ನಮ್ಮ ಕೆಲವು ಎಕ್ಸಿಟ್ ಪೋಲ್ನ ಬಂದಿದ್ವಿ, ಆ ಎಕ್ಸಿಟ್ ಪೋಲ್ನ ಉಲ್ಟಾ ಮಾಡಿ ಜನ ಇವತ್ತು ನಿಜವಾದ ಚುನಾವಣೆಯ ರಿಸಲ್ಟ್ ಅನ್ನ ಫಲಿತಾಂಶವನ್ನ ನೀಡಿರೋದ್ರಿಂದ ನಾವು ರಾಜ್ಯದ ಏನು ಸಂಡೂರು ಮತ್ತೆ ಶಿಗ್ಗಾಂವು, ಚನ್ನಪಟ್ಟಣದ ನಮ್ಮ ಕಾರ್ಯಕರ್ತರಿಗೆ ಮತ್ತು ಅಲ್ಲಿನ ಮತದಾರ ಬಂಧುಗಳಿಗೂ ಸಹ ನಾವು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ.